ಆಯುರ್ವೇದದಲ್ಲಿ ತ್ರಿದೋಷಗಳು ಅಂತ ಬರ್ತದೆ ಅದ್ಭುತ ಚಿಂತನೆ ಇಡೀ ವಿಶ್ವದಲ್ಲಿ ಆಯುರ್ವೇದದಷ್ಟು ತುಂಬಾ ಚೆನ್ನಾಗಿ ಆರೋಗ್ಯದ ಬಗ್ಗೆ ಚಿಂತನೆ ಮಾಡಿದ ಇನ್ನೊಂದು ಶಾಸ್ತ್ರ ನಿಮಗೆ ಸಿಗೋದಿಲ್ಲ ಸಿಗಲ್ಲ ಅದೆಲ್ಲ ಆಯುರ್ವೇದ ಕೆಳಗೆ ಯಾವುದೇ ಇರಲಿ ಅಂತ ಅದ್ಭುತವಾದ ಶಾಸ್ತ್ರ ಆಯುರ್ವೇದ ಶಾಸ್ತ್ರ ಅದು ಹೇಳುತ್ತೆ ತ್ರಿದೋಷಗಳು ಸಮವಾಗಿರ್ಬೇಕು ದೋಷಗಳನ್ನು ಪರಿಹರಿಸಕ್ಕಾಗಲ್ಲ ಇವತ್ತೊಬ್ರು ಬಂದಿದ್ರು ಗುರುಗಳೇ ಉಪವಾಸ ಮಾಡಿದರೆ ಸಕ್ಕರೆ ಕಾಯಿಲೆ ಸಂಪೂರ್ಣವಾಗಿ ಹೋಗ್ಬಿಡುತ್ತಾ ಅಂದರು ಅವಾಗ ನಾನು ಅಂದೆ ಸಕ್ಕರೆ ಸಂಪೂರ್ಣವಾಗಿ ಹೋದ್ರೆ ನೀವೇ ಹೋಗ್ಬಿಡ್ತೀರಿ ಗೊತ್ತಾಯ್ತ ಸಕ್ಕರೆ ಸಂಪೂರ್ಣವಾಗಿ ಹೋದರೆ ಇನ್ನು ಹೈ ಶುಗರ್ ಡೇಂಜರಸ್ ಅಲ್ಲ ನಾನೂರಾದ್ರೂ ನೀವು ಬದುಕ್ತೀರಿ ನಲ್ವತ್ತು ಕೇಳಿದ್ರೆ ಬಿದೋಗ್ತೀರಿ ಕೆಳಗಡೆ ಎಪ್ಪತ್ತು ಅರವತ್ತು ಐವತ್ತು ಕೇಳಿದ್ರೆ ಬಿದೋಗ್ತೀರಿ ಕೆಳಗಡೆ ಹೈಪೋಗ್ಲಿಸಿ ಅಂತ ಹೇಳ್ತಾರೆ ಶುಗರ್ ಕಡಿಮೆ ಆದ್ರೆ ಚಿಂತೆ ಮಾಡಬೇಕು ಹೆಚ್ಚಾದ್ರೆ ತೀರಾ ಚಿಂತೆ ಮಾಡ್ಬೇಕಾದ ಅಗತ್ಯ ಇಲ್ಲ ತೀರಾ ಚಿಂತೆ ಮಾಡ್ಬೇಕಾದೇನಿಲ್ಲ ಅಂದರೆ ದೋಷಗಳು ಇಲ್ಲದೆ ಈ ಜೀವನ ಇಲ್ವೇ ಇಲ್ಲ ಸಕ್ಕರೆ ಕಾಯಿಲೆ ಇಲ್ಲದೆ ಸಕ್ಕರೆ ಇಲ್ಲದೆ ಜೀವನ ಇಲ್ಲ ಬಿ ಪಿ ಇಲ್ಲದೆ ಜೀವನ ಇಲ್ಲ ಬಿ ಪಿ ಸಂಪೂರ್ಣ ಇಲ್ದಂಗ ಆಯ್ತಪ್ಪ ಜೀವನನೇ ಹೋಯ್ತು ಬಿ ಪಿ ಲೋನು ಆಗಂಗಿಲ್ಲ ಪಿ ಹೈನು ಆಗಂಗಿಲ್ಲ ಶುಗರ್ ಲೋ ಆಗಂಗಿಲ್ಲ ಶುಗರ್ ಹೈ ಆಗಂಗಿಲ್ಲ ಶುಗರ್ ಬೇಕು ಬಿ ಪಿನೂ ಬೇಕು ಹಾಗೆ ದೋಷಗಳು ಬೇಕು ಯಾವ್ದದು ತ್ರಿದೋಷಗಳು ವಾತ ಪಿತ್ತ ಕಫ ವಾತ ಪಿತ್ತ ಕಫ ಹೆಂಗಿರ್ಬೇಕಪ್ಪ ಅಂದ್ರೆ ಸಮವಾಗಿರ್ಬೇಕು ವಾತ ಎಷ್ಟು ಪ್ರಮಾಣದಲ್ಲಿ ಇರಬೇಕು ಅಷ್ಟಿರ್ಬೇಕು ವಾತ ಇಲ್ಲದೆ ಹೋದ್ರೆ ರಕ್ತ ಸಂಚಾರ ಇಲ್ವೇ ಇಲ್ಲ ಇವತ್ತು ನಾನು ಇಲ್ಲಿ ಕೂತಿದ್ದೀನಿ ನೇರವಾಗಿ ಕೂತಿದ್ದೀನಿ ನಿಜವಾಗಿ ಗ್ರಾವಿಟೇಷನ್ ಪ್ರಕಾರ ರಕ್ತ ಎಲ್ಲ ಪೂರ ಕೆಳಗೆ ಹೋಗಿ ನಾವು ಸತ್ತೋಗ್ಬೇಕು ಹಂಗಾಗಲ್ಲ ನಾನು ನೇರವಾಗಿ ಕೂತಿರ್ಲಿ ಮೂರ್ ತಾಸು ನಿಂತಿರ್ಲಿ ತಲೆಗೆ ರಕ್ತ ಹೋಗ್ತಾನೆ ಇರ್ತದೆ ಮೆದುಳು ಮೆದುಳಿಗೆ ರಕ್ತ ಹೋಗ್ತಾನೆ ಇರ್ತದೆ ಯಾವುದ್ರಿಂದ ಅದು ವಾತದಿಂದ ಪಂಪ್ ಮಾಡ್ತಿರ್ತದೆ ಹೃದಯ ಪಂಪ್ ಮಾಡ್ತಿರ್ತದೆ ಶ್ವಾಸಕೋಶ ಉಸಿರಾಡಿಸ್ತಿರ್ತದೆ ಅದರ ಸಹಾಯದಿಂದ ರಕ್ತ ಎಲ್ಲ ಕಡೆ ಸಂಚಾರ ಮಾಡ್ತಿರ್ತದೆ ಇದು ಸಮವಾತ ವಾತ ವಿಷಮ ಆಯಿತು ವಾತ ರೋಗ ಕಾಲು ಹರಿಯೋದು ಕೈ ಹರಿಯೋದು ಸಮಾಧಾನ ಇಲ್ಲ ಹೊಟ್ಟೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅದು ಇದು ಎಲ್ಲ ಆಗ್ತದೆ ಸಮದೋಷ ಅಂದ್ರೆ ವಾತ ಸಮವಾಗಿರ್ತದೆ ಪಿತ್ತ ಸಮವಾಗಿರ್ಬೇಕು ಪಿತ್ತ ಕಡಿಮೆ ಆಯ್ತು ಒಂದ್ ಕಾಯಿಲೆ ಬರ್ತದೆ ಪಿತ್ತ ಅತಿಯಾಯ್ತು ಜಾಂಡೀಸ್ ಆಹಾರದ ಜೊತೆ ಪಿತ್ತ ಬೆರಲಿಲ್ಲ ಜಾಂಡೀಸ್ ಆಗ್ತದೆ ಕಣ್ಣೆಲ್ಲ ಹಳದಿ ಆಗ್ತದೆ ಪಿತ್ತ ಸಮವಾಗಿರ್ಬೇಕು ವಾತ ಪಿತ್ತ ಕಫ ಶ್ಲೇಷ್ಮ ಅಂತ ಹೇಳ್ತಾರೆ ಕಫ ಅಂತ ಹೇಳ್ತಾರೆ ಕಫನು ಬೇಕು ತಿಂದ ಆಹಾರ ಅನ್ನನಾಳದಿಂದ ಹಿಡ್ಕೊಂಡು ಕೊನೆ ದೊಡ್ಡ ಕೆರಳುವರೆಗೆ ತಲುಪಿ ಅದೇನೇನಾಗಬೇಕೋ ಅದೆಲ್ಲ ಆಗಿ ಕೊನೆಗೇನು ಎಲ್ಲಿ ಹೋಗಬೇಕು ಅದೆಲ್ಲ ಹೋಗಬೇಕಾದ್ರೆ ಶ್ಲೇಷ್ಮ ಪದಾರ್ಥ ಇರಲೇಬೇಕು ಶರೀರದಲ್ಲಿ ಆದರೆ ಶ್ವಾಸಕೋಶ ತುಂಬಾ ಕಫ ತುಂಬ್ಕೋಬಾರದು ಎಷ್ಟಿರ್ಬೇಕು ಅಷ್ಟು ಕಫ ಇರಬೇಕು ಧ್ವನಿಪೆಟ್ಟಿಗೆ ಚೆನ್ನಾಗಿರ್ಬೇಕಾದ್ರೆ ಕಫ ಇರಬೇಕು ಶ್ವಾಸಕೋಶ ಚೆನ್ನಾಗಿರ್ಬೇಕಾದ್ರೆ ಕಫ ವಾತ ವಾತಪಿತ್ತ ಕಫಗಳು ಸಮವಾಗಿರಬೇಕು ಸಮದೋಷ ದೋಷಗಳೇ ಇವು ವಾತಪಿತ್ತ ಕಫಗಳು ದೋಷಗಳೇ ಆದ್ರೆ ಸಮವಾಗಿದ್ರೆ ಅವು ದೋಷ ಅಲ್ಲ ಸಮದೋಷ ಸಮಾಗ್ನಿಶ್ಚ ಅಗ್ನಿಗಳು ಸಮವಾಗಿರಬೇಕು ಅಂತ ಹೇಳ್ತಾರೆ ಅಗ್ನಿ ಶರೀರದಲ್ಲಿ ಬಿಸಿ ಮುಟ್ಟು ನೋಡಿದ್ರೆ ನೀವು ಬಿಸಿಯಾಗಿರ್ಬೇಕು ಅಕಸ್ಮಾತ್ ಪೂರ್ಣ ತಣ್ಣಗಾದ್ರೆ ನಿಂತು ಇಟ್ಕೊಳ್ಳಿ ಮುಗ್ದೋಯ್ತು ಕತೆ ತಣ್ಣಗಾದ್ನಪ್ಪ ಬಹಳ ಮೆರಿತಿದ್ದ ಉರಿತಿದ್ದ ಥಣ್ಣಗಾದ ಅಂದರೆ ಜೀವ ಇದ್ರೆ ಬಿಸಿ ಇರಬೇಕಾಗ್ತದೆ ಯಾವ್ಯಾವ ಭಾಗದಲ್ಲಿ ಎಷ್ಟೆಷ್ಟು ಬಿಸಿ ಇರಬೇಕು ಅಷ್ಟು ಬಿಸಿ ಇರಬೇಕು ಅರ್ಥ ಆಯ್ತಾ ಅದಕ್ಕೆ ಹಿಂದಿಯಲ್ಲಿ ಒಂದು ಮಾತು ಹೇಳ್ತಾರೆ ಬಹಳ ಅದ್ಭುತವಾದ ಅದು ನೆನ್ಪಿಟ್ಕೊಳ್ಳಿ ಬಹಳ ಚಂದ ಐತೆ ಪೈರ್ ಗರಂ ಪೈರ್ ಗರಂ ಪೇಟ್ ನರಂ ಶಿರ್ ಟಂಡ ವೈದ್ಯಕೋ ಮಾರೋ ಡಂಡ ಏನ್ ಡಾಕ್ಟರ್ ನಿಮ್ಗಲ್ಲ ನೀವು ಸಲಹೆ ಕೊಡೋ ಡಾಕ್ಟರ್ ಯಾರಾದ್ರೂ ಔಷಧಿ ಕೊಡೋ ಡಾಕ್ಟರ್ ಸಿಕ್ಕರೆ ಹೇಳ್ತಾನೆ ನೀನು ಕಾಲು ಬಿಸಿ ಇರಲಿ ಪೈರ್ ಗರಂ ಪೈರ್ ಅಂದ್ರೆ ಕಾಲು ಬಿಸಿ ಇರಲಿ ಕಾಲು ಯಾವಾಗ ಬಿಸಿ ಆಗ್ತದೆ ಕಾಲು ಯಾವಾಗ ಬಿಸಿ ಇರ್ತದೆ ಚೆನ್ನಾಗಿ ಓಡಾಡಿದ್ರೆ ವ್ಯಾಯಾಮ ಮಾಡಿದ್ರೆ ಜಾಗಿಂಗ್ ಮಾಡಿದ್ರೆ ಜಿಮ್ ಮಾಡಿದ್ರೆ ಯೋಗ ಮಾಡಿದ್ರೆ ಕಾಲು ಬಿಸಿ ಇರ್ತದ ಸುಮ್ಮನೆ ತಣ್ಣ ಕುತ್ಕೊಂಡ್ಬಿಡ್ರಿ ಮನೆಯಿಂದ ಹೊರಗೆ ಬಂದ್ರೆ ಬೈಕು ಬೈಕಿಂದ ಬಸ್ಸು ಬಸ್ಸಿಂದ ಲಿಫ್ಟು ಲಿಫ್ಟಿಂದ ಮತ್ತೆ ಹಿಂಗ ಓಡಾಡ್ತಾನೆ ಒಟ್ಟ ಓಡಾಡ್ಬೇಡಿ ಕಾಲು ಬಳಸ್ಲೇಬೇಡಿ ಆವಾಗ ಪೈರ್ ಗರಂ ಹೋಗಿ ನರಮ್ ಆಗ್ಬಿಡ್ತದೆ ಪೈರ್ ಗರಮ್ ಇರ್ಬೇಕಾಗಿತ್ತು ಆದ್ರೆ ಈಗ ಬಹಳಷ್ಟು ಜನರು ಕಾಲ್ ಏನಾಗ್ಬಿಡ್ತಾವೆ ನರಮ್ ಅದಕ್ಕೆ ಆ ಮಂಡಿ ಹೇಳುತ್ತೆ ನೀನ್ ನನ್ನನ್ನು ಬಳಸಲ್ಲ ಅಂದ್ರೆ ಬ್ಯಾಡ್ ಬಿಡಪ್ಪ ಸಾಹಸ ಅಲ್ಲ ಕೊಳೆ ತುಂಬಿಸಿ ಬಿಡ್ತದೆ ಹೋಗಿ ಕೊಳೆ ತುಂಬಿಸಿ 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 ಕೀಲ್ ನೋವು ಕೂತ್ರೆ ಹೇಳಕ್ಕಾಗಲ್ಲ ಎದ್ರು ಕೂರಕ್ಕಾಗಲ್ಲ ಪೈರ್ ಗರಂ ಓಡಾಡ್ಕೊಂತಿರ್ಬೇಕು ಅಲ್ಲಿಂದ ಇಲ್ಲಿ ತನಕ ನಡ್ಕೊಂಡು ಬರ್ಬೇಕು ಏನು ಹನ್ನೆರಡು ಮಟ ಬಹಳ ದೂರ ಅಲ್ಲ ಕಲ್ಗಟ್ಟಿಗೆ ನೋಡ್ತಾ ಇದೀನಿ ಬಹಳ ಜನ ನೋಡ್ತೀನಿ ಏ ತುಂಬಾ ದೂರ ಕೆಲವ್ರಿಗೆಲ್ಲ ಅಂದೆ ನಾನು ಏನ್ ನಮ್ಮ ಮಹಾಮನೆ ಅಷ್ಟು ದೂರ ಅದ ನೀವು ನಮ್ದು ಇಪ್ಪತ್ತೈದು ಕಿಲೋಮೀಟರ್ ಆಗ್ತದೆ ಇಲ್ಲಿಗೆ ಅಲ್ಲಿಂದ ಬಂದೆ ನೀವು ಕಾರಲ್ಲಿ ಕಾರ್ಲ್ ಬಂದಿರೀಂತ ಕ್ಷಣ ನೀವೇ ನಡ್ಕೊಂಡು ಬಂದಿರ ಅಂದ್ರೆ ನಾವಿಲ್ಲಿ ತಿಳ್ಕೋಬೇಕು ನಡ್ಕೊಂತ ಅಡ್ಡಾಡ್ತೀನಿ ನಾನು ಎಷ್ಟು ಉಳುವಿ ತನಕ ಪಾದಯಾತ್ರೆ ಹೋಗ್ತೀವಿ ಮಹಾಮನೆಯಿಂದ ಉಳುವಿ ಮಹಾಮನಿಯವ್ರಿಗೆ ಪಾದಯಾತ್ರೆ ಹೋಗ್ತೀವಿ ವರ್ಷಕ್ಕೊಂದ್ಸಾರಿ ಪಾದಯಾತ್ರೆ ಹೋಗ್ತೀವಿ ಅದಕ್ಕೆ ಇಷ್ಟ ಆರೋಗ್ಯವಾಗಿರೋದು ನಾನು ಇಲ್ಲ ಹೋದ್ರೆ ಕಣ್ಣಿಲ್ದಿದ್ದವ್ರು ನೋಡ್ರಿ ನೀವು ಎರಡು ಕಣ್ಣಿಲ್ದಿದ್ದವ್ರು ಪ್ರಾಯಶ ಪ್ರಾಯಶಃ ಇಷ್ಟು ದಷ್ಟಪುಷ್ಟವಾಗಿ ಇಷ್ಟು ಆರೋಗ್ಯವಾಗಿರೋದು ಕಷ್ಟ ಅದಕ್ಕೆ ನಾವಿಲ್ಲಿ ತಿಳ್ಕೊಬೇಕು ಪೈರ್ ಗರಂ ಪೇಟ್ ಪೆಟ್ ಅಂದ್ರೆ ಹೊಟ್ಟೆ ಹೆಂಗಿರ್ಬೇಕು ಪೈಟ್ರ ನರ ಮೃದುವಾಗಿರ್ಬೇಕು ಈ ಮಕ್ಳು ಹೊಟ್ಟೆ ನೋಡ್ರಿ ಈಗ ತಾನೇ ಉಂಡು ಬಂದಿರ್ತಾವ ಆದ್ರೆ ಗೊತ್ತಿದ್ರೆ ಇನ್ನೂ ಉಂಡೈಲೋ ನನಂಗಿರ್ತಾವೆ ಅದೇ ನಿಮ್ಮ ಹೊಟ್ಟೆ ನೋಡ್ಕೊಳ್ಳಿ ಮೂರ್ ದಿವ್ಸ ಉಪವಾಸ ಕಲ್ಲು ಇದ್ದಂಗೆ ಇರ್ತಾವ ಮೂರ್ ದಿವಸ ಉಪವಾಸ ಮಾಡಿಸಿದ್ರು ಯಾಕೆ ಡೆಡ್ ಸ್ಟಾಕ್ ಸ್ಟಾಕ್ ಆಗಿಬಿಟ್ಟೈತೆ ಕರ್ಗವಲ್ದಲ್ವ ಅದಕ್ಕೆ ನಾವಿಲ್ಲಿ ತಿಳ್ಕೋಬೇಕು ಪೇಟ್ ಮೃದುವಾಗಿರ್ಬೇಕು ನರಂ ಪೇಟ್ ನರಂ ಶಿರ್ ತಲೆ ಹಿಂಗಿರ್ಬೇಕು ಥಣ್ಣು ಕೆಲವರು ಹೇಳ್ತಿರ್ತಾರೆ ಐ ನನ್ ತಲೆ ಬಿಸಿ ಮಾಡ್ಬಿಡ ಹೇಳ್ತಿರ್ತಾರೆ ಎಚ್ಚರಿಕೆ ಕೊಡ್ತಿರ್ತಾರೆ ನನ್ ತಲೆ ಬಿಸಿ ಆದ್ರೆ ನನ್ನ ಮನುಷ್ಯ ಅಲ್ಲ ಅಂತ ಅವ್ರು ಕರೆಕ್ಟ್ ಆಗಿ ಹೇಳ್ತಿರ್ತಾರೆ ಗೊತ್ತಾಯ್ತಲ್ವಾ ಈಗ ಏನಾಗಿದೆ ಅಂದ್ರೆ ಪೈರ್ ಗರಂ ಪೇಟ್ ನರಂ ಶಿರ್ ತಂಡ ಇರ್ಬೇಕಾಗಿತ್ತು ಈಗ ಬಹಳ ಜನರದ ಏನಾಗಿದೆ ಅಂದ್ರೆ ಪೈರ್ ನರಂ ಪೈರು ನರಂ ಪೇಟ್ ಪತ್ತರ್ ಹೊಟ್ಟೆ ಏನಾಗಿದೆ ಕಲ್ಲಾದಂಗಾಗಿದೆ ಗರಂ ಬುಲಾವೋ ಡಾಕ್ಟರ್ ಕೋ ಬುಲಾವ್ ಡಾಕ್ಟರ್ ಕರಿಬೇಕಿವ ಆದ್ರಿಂದ ಅಗ್ನಿ ಸಮವಾಗಿರಬೇಕು ಯಾವ್ಯಾವ ಭಾಗ ಎಷ್ಟೆಷ್ಟು ಅಗ್ನಿಯನ್ನ ಪಡಿಬೇಕೋ ಅಷ್ಟು ಶ್ರಮ ಪಡಬೇಕು ಕೈ ಕಾಲು ಒಬ್ಬ ಇಂಗ್ಲಿಷ್ ಲೇಖಕ ಬಹಳ ಚೆನ್ನಾಗಿ ಹೇಳ್ತಾನೆ Hands and legs, hands and legs, heart and lungs, these are to be used or lost.